ಭೂಮಿಯ ಆಸೆಗೆ ರಿಯಲ್ ಎಸ್ಟೇಟ್ ಉದ್ಯಮಿಯಿಂದ ಘನಘೋರ ಕೃತ್ಯ.
ಬಿಂದು ವರ್ಚಸ್ ಮಾಲೀಕನ್ನ ಬಂಧಿಸಬೇಕಾಯ್ತದೆ ಅಂತ ನಮ್ಮದು ಒಂದು ಆಗ್ರಹ ಇದೆ.
ಸಂವಿಧಾನ ಶಿಲ್ಪಿಗೆ ಅಪಮಾನ, ಕಲಾಗ್ರಾಮದಲ್ಲಿ ಅನಾಥವಾದ ಬಾಬಾ.
ದೇಶದ ಸಂವಿಧಾನ ಕಟ್ಟೋರ್ನೇ ಬೀಳ್ಸಿದ್ದೀರಾ ಅಂದರೆ ನಾಳೆ ದೇಶದ ಪ್ರಜೆಗಳನ್ನ ಬೀಳ್ಸಾರ ಅಂತ ಏನು ಗ್ಯಾರಂಟಿ?
ಅಂಬೇಡ್ಕರ್ ಅವಮಾನಿಸಿದ ದುರುಳ ದುರಹಂಕಾರಿ ವಿರುದ್ಧ ಆಕ್ರೋಶ.
ಬಾಬಾ ಸಾಹೇಬ್ರನ್ನ ವ್ಯಾಪಾರಗೋಸ್ಕರ ಈ ತರ ಮಾಡ್ತಕ್ಕಂಥದ್ದು ಯಾವುದೇ ಕಿಡಿಗೇಡಿ ಆದ್ರೂ ಕೂಡ ಅವ್ರನ್ನ ಕೂಡಲೇ ಬಂಧಿಸಬೇಕು ಅಂತ ನಮ್ಮ ಆಗ್ರಹ ಆಗ್ತದೆ.
ಜೈ ಭೀಮ್ರನ್ನೇ ಕಸವಾಗಿಸಿದ್ರು ಭೂದಾಹಿಗೆ. ಏಕಿಲ್ಲ ಶಿಕ್ಷೆ, ಏಕಾಗಿಲ್ಲ ಅರೆಸ್ಟ್. ಅಂಬೇಡ್ಕರ್ಗೆ ಅಪಮಾನ, ಸಂವಿಧಾನ ಶಿಲ್ಪಿಗೆ ರಿಯಲ್ ಎಸ್ಟೇಟ್ ಅವಮಾನ.